ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತು ನವರಾತ್ರಿಯ ನಾಲ್ಕನೇ ದಿನ ದೇವಿ ಕೂಷ್ಮಾಂಡ ಅವರ ಪ್ರಾರ್ಥಿಸ್ತೀವಿ ಇವತ್ತು, ಅವರನ್ನು ಪೂಜಿಸ್ತೀವಿ. ಸೊ ಅವ್ರಿಗೆ ಹಳದಿ ಬಣ್ಣ ಅಂದರೆ ತುಂಬ ಇಷ್ಟ ಅಂತೆ. ಯಾಕೆ ಏನು ಈ ಹಳದಿ ಬಣ್ಣ ಅಂದರೆ ಹರ್ಷಚಿತ್ತತೆ, ಓಕೆ, ಆಶ್ ಆಶಾವಾದ ಅಂದರೆ ಪಾಸಿಟಿವಿಟಿ, ಸಕಾರಾತ್ಮಕತೆ, ಓಕೆ, ಮತ್ತು ಹೊಸ ಆರಂಭಗಳನ್ನು ಪ್ರತಿನಿಧಿಸುತ್ತದೆ ಅಂತ. ಸೊ ನೋಡೋಣ, ದೇವಿ ಇವತ್ತು ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ, ಏನು ಮೆಸೇಜ್ ಕೊಡ್ತಾರೆ ನೋಡೋಣ. ಓಕೆನಾ? ಮಾತಾ please bless, Baba please bless. Eight of Pentacles. ನೀವು ಹೊಸ ಸ್ಕಿಲ್ ಏನೋ ಕಲಿತಾ ಇದ್ದೀರಾ ಅಂತ, ಹೊಸ ಸ್ಕಿಲ್ಸ್ ಅಥವಾ ಹೊಸದಾಗಿ ಏನಾದರೂ ಏನಾದರೂ ಹೊಸದಾಗಿ ಕಾಲೇಜ್ ಹೊಸದಾಗಿ ಸೇರ್ಕೊಂಡಿದ್ದೀರಾ ಅಥವಾ ಏನೋ ಹೊಸ ಟ್ರೈನಿಂಗ್, ಲರ್ನಿಂಗ್, ಓಕೆ, ಕಲಿತಾ ಇದ್ದೀರಾ ಅಂತ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಜನಕ್ಕೆ ತುಂಬ ಪರ್ಫೆಕ್ಟಾಗಿ ಕೆಲಸ, ಪರ್ಫೆಕ್ಷನಿಸ್ಟ್ ಅಂತಾರೆ ನೋಡಿ, ಆ ಥರ ಕೆಲಸದಲ್ಲಿ ಪರ್ಫೆಕ್ಷನಿಸ್ಟ್ ಅಂತ ಹೇಳ್ಬೋದು. ಓಕೆನಾ? ಸೊ ಈ ಥರ ಬರ್ತಾ ಇದೆ ಎನರ್ಜಿ. ಸೊ ನೋಡೋಣ ನಿಮ್ಮ ಈ ಇಲ್ಲಿ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ. ನೀವೇನಾದರೂ ಹೊಸದಾಗಿ ಏನಾದರೂ ಸ್ಕಿಲ್ಸ್ ಕಲಿತಾ ಇದ್ದೀರಾ ಅಂತಂದರೆ, ಅಥವಾ ಕಾಲೇಜ್ ಥರ ಸ್ಕೂಲು ಕಾಲೇಜಲ್ಲಿ ಇದ್ದೀರಾ ಅಂತಂದರೆ, ಅಥವಾ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಓಕೆ, ಬಟ್ ತುಂಬ ಪರ್ಫೆಕ್ಟಾಗಿ ಮಾಡ್ತಾ ಇದ್ದೀರಾ, ಪರ್ಫೆಕ್ಷನಿಸ್ಟು ಅಂತಂದರೆ, ಸೊ ಅದಕ್ಕೆಲ್ಲ ಒಂದು ಇವಾಗ ರೆಕಗ್ನಿಷನ್ ಸಿಗುತ್ತೆ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ತೀರಾ ಅಂತ ಹೋಗಿ ಹೋಗ್ತೀರಾ ಅಂತ ಆಶೀರ್ವಾದ ಮಾಡ್ತಾ ಇದ್ದಾರೆ. ಓಕೆ, ಸೊ ಅಂದರೆ ಹೊಸದಾಗಿ ಏನಾದ್ರು ತೊಗೊಂಡಿದ್ದೀರಾ, ಸ್ಕಿ ಇದು ಕ್ಲಾಸ್ ಆ ಥರ ಏನಾದ್ರು ಸೇರ್ಕೊಂಡಿದ್ದೀರಾ ಅಂದರೆ ನಿಮಗೆ ಗೊತ್ತು, ಓಕೆನಾ, ನಿಮಗೆ ಏನು ತೊಗೊಂಡಿದ್ದೀರಾ, ಏನು ಮಾಡಿದ್ದೀರಾ, ಅಥವಾ ನಿಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಸೊ ಅದು ಅವ್ರಿಗೆ ಬೆನಿಫಿಟ್ ಆಗುತ್ತೆ, ಒಳ್ಳೇದಾಗತ್ತೆ, ಒಳ್ಳೇದು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸರಿನಾ? ಕೆಲಸದಲ್ಲಿದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಕೆಲಸ, ನಿಮ್ಮ ಕೆಲಸದ ಸ್ಕಿಲ್ಸ್ನ ನೋಡಿಬಿಟ್ಟು ಪ್ರಾಪರ್ ರೆಕಗ್ನಿಷನ್ ಸಿಗುತ್ತೆ ಅಂತ ಹೇಳ್ತಾರೆ. ಓಕೆ ಓಕೆ ಮತ್ತು ಇನ್ನೇನು ನೋಡೋಣ. ಬಾಬಾ ಮಾತಾ ಪ್ಲೀಸ್ ಬ್ಲೆಸ್. ಆ್ಯಕ್ಚುಲಿ ನೋಡಿ, ಕೂಷ್ಮಾಂಡ ಅಂತಂದರೆ ಕಾಸ್ಮಿಕ್ ಎಗ್ ಅಂತ ಹೇಳ್ತಾರೆ. Okay, energy, creative energy. So ನೀವು ಏನು ಕ್ರಿಯೇಟಿವ್ ಆಗಿ ಏನು ಮಾಡ್ತಾ ಇದ್ದೀರಾ ಅದಕ್ಕೆ ಅದನ್ನು ಅದನ್ನು ಇನ್ನೂ ಒಳ್ಳೆ ಅದಕ್ಕೆ ಪ್ರಾಪರ್ ರೆಕಗ್ನಿಷನ್ ಆ್ಯಂಡ್ ಒಳ್ಳೇದು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? Beautiful energy. Okay, ಇಲ್ಲಿ ನಾಲ್ಕು ಕಾರ್ಡ್ ಬಂದ್ಬಿಡ್ತು, ಮೂರು ಕಾರ್ಡು, ಸೊ ತೊಗೊಳ್ತಾ ಇದ್ದೀನಿ. Okay, nine of cups. ಇಲ್ಲೇನು ಹೇಳ್ತಾ ಇದ್ದಾರೆ, ನೀವು ಇಷ್ಟು ದಿವಸ ಏನು ಕೆಲಸ ಮಾಡ್ತಾನೇ ಇದ್ರಿ, ನಿಮ್ಗೆ ಮನಸ್ಸು ಸಂತೋಷ ಅನ್ನೋದು ಸಿಗ್ತಾ ಇರಲಿಲ್ಲ. ಓಕೆ, ಬಟ್ ಇವಾಗ ನಿಮಗೆ ಆ ಸಂತೋಷ ಕೊಡಿಸ್ ಕೊಡ್ತೀನಿ ಅಂತ ಭರವಸೆ ಕೊಡ್ತಾ ಇದ್ದಾರೆ. ಯಾವುದಕ್ಕಾದರೂ ಇರ್ಬೋದು, ಮನಸ್ಸು ಸಂತೋಷ ಕೊಡ್ತೀನಿ ಅಂತ ಭರವಸೆ ಕೊಡ್ತಾ ಇದ್ದಾರೆ. Okay okay nine of wands. ಮತ್ತು ಸೊ ಇಲ್ಲೇನಾಗಿದೆ, ಇದು ಎಗೈನ್ ತುಂಬ ಜೀವನದ ಭಾರ ಹೊತ್ತುಬಿಟ್ಟಿದ್ದೀರಾ. ಸೊ ಆ ಭಗವಂತ ಏನು ಹೇಳ್ತಿದ್ದಾರೆ, ತಾಯಿ ಏನು ಹೇಳ್ತಾ ಇದ್ದಾರೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಪೇಷನ್ಸ್ ಇಟ್ಕೋ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇದನ್ನು ಸರಿ ಮಾಡಿಕೊಡ್ತೀನಿ, ಏನು ಭಾರ ಇದೆ ಜೀವನದಲ್ಲಿ ಏನಿದೆ ಅದನ್ನು ಸರಿ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. Okay, four of cups. Okay, ಏನು ನಿಮಗೆ ಗೊತ್ತಿಲ್ಲದೆ ಸಡನ್ನಾಗಿ ಒಂದು ಆಪರ್ಚುನಿಟಿ ಕೊಡ್ತಾರಂತೆ. ನಿಮಗೆ ಎಷ್ಟು ಏನಿದೆ ಜೀವನದಲ್ಲಿ ನಿಮಗೆ ಸಮಾಧಾನ ಇಲ್ಲ, ಅದನ್ನು ಬಿಡಬೇಕು, ಬಿ ಥ್ಯಾಂಕ್ಫುಲ್ ಆಗಿರು ಅಂತ ಹೇಳ್ತಾ ಇದ್ದಾರೆ. ಗ್ರೇಟ್ಫುಲ್ ಆಗಿರು, ಥ್ಯಾಂಕ್ಫುಲ್ ಆಗಿರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮಲ್ಲಿ ಏನು ದೇವ್ರು ಏನು ಕೊಟ್ಟಿದ್ದಾರೆ, ಏನು ಕರುಣಿಸಿದ್ದಾರೆ ನಿಮ್ಮ ಜೀವನದಲ್ಲಿ, ಅದ್ರ ಬಗ್ಗೆ ಸಮಾಧಾನಕರವಾಗಿರು, ಸಂತೋಷ ಪಡು. ಇಲ್ಲದೇ ಇರೋದನ್ನು ನೋಡಿ, ಇಲ್ಲಿ ಫೋರ್ ಆಫ್ ಕಪ್ಸು ಇಲ್ಲದೇ ಇರೋದನ್ನೇ ನೋಡ್ಕೊಂಡು ಸಂತೋ ದುಃಖ ಪಡ್ತಾ ಇರೋದು. ಈ ಏನಿದೆ ಮೂರು ಕಪ್ ಇದೆ ಇಲ್ಲಿ, ಅದನ್ನು ನೋಡಲ್ಲ, ಏನಿಲ್ಲ ಅದು ಬೇಕು ಅಂತ. ಸೊ ಅದನ್ನೇ ಹೇಳ್ತಾ ಇದ್ದಾರೆ, ನೀನು ಏನಿಲ್ಲ ಅದನ್ನು ನೋಡ್ಕೊಂಡು ದುಃಖ ಪಡ್ತಾ ಇದೆಯಾ, ನಾಲ್ಕು ಕಪ್ ಫುಲ್ ಮಾಡಿಕೊಟ್ಟಿದ್ದೀನಿ ನಿನ್ನ ಜೀವನದಲ್ಲಿ, ನಿನ್ಗೆ ಅದನ್ನು ನೋಡು ಅಂತ. ಗ್ರೀಡಿನೆಸ್ ಇಟ್ಕೋಬೇಡ ಅಂತ.
ಕಂಟೆಂಟ್ಮೆಂಟ್ ಇರಬೇಕು, ಏನಿದೆ ಅದ್ರಲ್ಲಿ ಖುಷಿಯಾಗಿರೋ ಥರ ಇರಬೇಕು. ಹಾಗೆ ಅಂತ ಏನೂ ಆಸೆ ಇಟ್ಕೋಬಾರ್ದು ಅಂತಲ್ಲ, ಅತಿ ಆಸೆ ಇಡಬೇಡ ಜೀವನದಲ್ಲಿ. ಅತಿ ಆಸೆ ಜಿಗುಪ್ಸೆ ಶುರು ಆಗ್ಬಿಡುತ್ತೆ ಲೈಫಲ್ಲಿ. ಅಷ್ಟೇ ಅಲ್ಲ, ಇರೋರ ಮೇಲೆಲ್ಲ ಚಿಡ್ ಚಿಡ್ ಬಂದ್ಬಿಡುತ್ತೆ, ಇರೋರ ಮೇಲೆಲ್ಲ ಕೋಪ, ದ್ವೇಷ, ಬೇರೆಯವ್ರನ್ನ ಹೋಲಿಸ್ಕೊಳ್ಳೋ ರೀತಿ ಈ ಥರ ಎಲ್ಲ ಶುರು ಆಗ್ಬಿಡುತ್ತೆ ಮೈಂಡು. ಸೊ ಫಸ್ಟು ಏನಿದೆ ನಿನ್ನ ಹತ್ರ ಅದಕ್ಕೆ ಥ್ಯಾಂಕ್ಫುಲ್ ಆಗಿರು ಅಂತ ಯಾರಿಗೋ ಹೇಳ್ತಾ ಇದ್ದಾರೆ. ಎಷ್ಟು ಓಕೆ, ನಿಮ್ಮ ಗೊತ್ತಾಗತ್ತೆ ಇದು ಯಾರ ಎನರ್ಜಿ ಗೊತ್ತಿಲ್ಲ. ಸೊ ಇದು ಅದಕ್ಕೆ ಎಕ್ಸ್ಟ್ರಾ ಒಂದು ಕಾರ್ಡ್ ಬಿತ್ತು, ಇದು ತೊಗೊಂಡ್ಬಿಟ್ಟಿದ್ದೀನಿ. ಸೊ ಹ್ಞೂ ಸೊ ಈ ಥರ ಇದೆ ಆಯಿತಾ. ತುಂಬ ಗ್ರೀಡಿನೆಸ್ ಇರಬಾರ್ದು, ಏನಿದೆ ಮನಸ್ತೃಪ್ತಿ ಇರಬೇಕು. ಅತಿಯಾದ ಆಸೆ ಇಟ್ಕೋಬೇಡ, ಅತಿ ಆಸೆ ಪಡಬೇಡ ಅಂತ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಓಕೆನಾ? ಏನಿದೆ ನಿನ್ನ ಹತ್ರ ಕಂಟೆಂಟ್ಮೆಂಟ್ ಇರಲಿ. ದೇವ್ರಿಗೆ ದಿನ thanks ಹೇಳಬೇಕು, ಲೈಕ್ ಥ್ಯಾಂಕ್ಫುಲ್ ಆಗಿರಬೇಕು. ಯಾರು ಅಥವಾ ಯಾರೇನು ಹೆಲ್ಪ್ ಮಾಡಿದಾರೋ ನಿಮ್ಮ ಜೀವನದಲ್ಲಿ ಏನಿದೆ ಅಂತೂ ಥ್ಯಾಂಕ್ಫುಲ್ ಆಗಿರು ಅಂತ ಹೇಳ್ತಾ ಇದ್ದಾರೆ. ಏನಿಲ್ಲ ಅದನ್ನು ನೋಡ್ಕೊಂಡು ಕೊರಗ್ತಿರ್ಬೇಡ ಅಂತ. ಓಕೆ, ಸೊ ನೋಡೋಣ ಇನ್ನೇನು ಆಶೀರ್ವಾದ ಕೊಡ್ತಾರೆ ಅಂತ ತಾಯಿ. ಅಮ್ಮ ಪ್ಲೀಸ್ ಕನ್ಫರ್ಮ್. ಮತ್ತೆ ಅಗ್ನಿ ಬಂದಿದೆ. Okay, transform your negative energies into positive actions, purify your intentions. So okay, so ಇದು ಜನರಲ್ ಅಂತ ಹೇಳ್ತಾ ಹೇಳ್ಬೋದು. ಲೈಕ್ ಏನಂದರೆ ಪಾಸಿಟಿವಿಟಿ ಇರಲಿ ಮನಸ್ಸಲ್ಲಿ ಅಂತ. ಕೂಷ್ಮಾಂಡ ತಾಯಿ, ಮಹಾತಾಯಿ ಹೇಳೋದೇ ಅದಲ್ವಾ, ಸಕಾರಾತ್ಮಕತೆ, ಪಾಸಿಟಿವಿಟಿ ಅಂತ. ಸೊ ಕಲರ್ ಎಲ್ಲೋ, <laughs> ಸೊ ಏನಂದರೆ ಸೊ ಪಾಸಿಟಿವ್ ಆಗಿರಿ, ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ, ಪಾಸಿಟಿವ್ ಥಿಂಕಿಂಗ್ ಇರಲಿ, ನೆಗೆಟಿವ್ ಯೋಚನೆ ಮಾಡಬೇಡಿ ಅಂತ. ಇವ್ರಿಗೇನೂ ಇರ್ಬೋದು, ಗೊತ್ತಿಲ್ಲ. <laughs> ಸೊ ನೆಗೆಟಿವ್ ಥಿಂಕಿಂಗ್ ಮಾಡಬೇಡಿ, ಪಾಸಿಟಿವ್ ಥಿಂಕಿಂಗ್ ಇಟ್ಕೊಳ್ಳಿ. ಮನ್ ಏನೇ ಇದ್ರೂ ಏನಿದೆ ಅದರಲ್ಲಿ ಸಮಾಧಾನ ಪಟ್ಕೊಳ್ಳಿ, ಗ್ರೀಡಿನೆಸ್ ಇರಬಾರ್ದು ಅಂತ. ಅತಿ ಆಸೆ ದುಃಖಕ್ಕೆ ಮೂಲ ಅಂತಾರೆ ನೋಡಿ, ಅದು ಅತಿ ಆಸೆ ಬೇಡ, ಜೀವನದಲ್ಲಿ ಏನಿದೆ ಖುಷಿಯಾಗಿರೋಣ ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾಗೆ ಅಂತ ಆಸೆ ಬಿಟ್ಬಿಡಿ ಅಂತಲ್ಲ, ಅತಿ ಆಸೆ ಬೇಡ ಅಂತ. ಓಕೆ, ಸರಿ, ಇನ್ನೊಂದು ಕಾರ್ಡ್ ತೆಗೆದ್ಬಿಡ್ತೀನಿ, ಇನ್ನೊಂದು ಗೈಡೆನ್ಸ್ ಮಾ.
ಯಜ್ಞ, sacrifice, bigger purpose, offer your efforts to a higher purpose, act with selfless intent. ಇದು ಯಾಕೋ ಇದು ಥರ್ಡ್ ಕಾ ಫೋರ್ತ್ ಕಾರ್ಡ್ಗೆ ಹೇಳ್ತಾ ಇದ್ದಾರೆ ಮತ್ತೆ. Do mini havan at home using cow dung, sambrani cups with intent of purification. ಇಲ್ಲಿ ಹೇಳಿದೆ ಅಲ್ವಾ, ಇದು ಯಾರ್ದು ಎನರ್ಜಿ ಗೊತ್ತಿಲ್ಲ. ಸೊ ಏನಿದೆ ಅದನ್ನು ನೋಡ್ತಾ ಇಲ್ವಂತಪ್ಪ, ಓಕೆನಾ? ಸಮಾಧಾನಕರವಾಗಿರಿ, ಅತಿ ಆಸೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಪಾಸಿಟಿವಿಟಿ ಇಟ್ಕೊಳ್ಳಿ ಅಂತ ಅಂದರು. ಮತ್ತೆ ನೋಡಿ ಇನ್ನೊಂದು ಕಾರ್ಡ್ ಅದೇ ಥರ ಬರ್ತಾ ಇದೆ. Offer your efforts to a higher purpose, act with selfless intent. ತುಂಬ ಸೆಲ್ಫಿಶ್ನೆಸ್, ಗ್ರೀಡಿನೆಸ್ ಅಂದೆ. ಸೊ ಸೆಲ್ಫ್ನೆಸ್ ಸೆಲ್ಫ್ಲೆಸ್ ಆಗಿರಿ ಅಂತ ಹೇಳ್ತಾ ಇದ್ದಾರೆ. ನನಗೇ ಬೇಕು, ಎಲ್ಲ ನನಗೇ ಬೇಕು, ನಾನೇ ಅದು ಬೇಕು, ಇದು ಬೇಕು, ಅದು ಬೇಕು ಅಂತ ಮಾಡೋಕ್ಕೆ ಹೋಗಬೇಡಿ. ನಿಮ್ಮಲ್ಲಿ ಏನು ಕೊಟ್ಟಿದ್ದೀನಿ ಅದಕ್ಕೆ thanks ಹೇಳಿ ಅಂತ ಭಗವಂತ ವೆರಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ತಾಯಿ, ಓಕೆನಾ? ಅತಿ ಆಸೆ ಪಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೆ. ಹ್ಞೂ ಏನಿದೆ ಅದಕ್ಕೆ ಸಮಾಧಾನಕರವಾಗಿ ಖುಷಿಯಾಗಿರೋದು ಕಲ್ತ್ಕೊಳ್ಳಿ. ನೀವೇನು ಬೇಕು ಮಾಡಬೇಕು ಅಂತ ಏನು ಮಾಡ್ತಾ ಇದ್ದೀರಾ, ಓಕೆ, ಏನು ಆಸೆ ಪಡ್ತಾ ಇದ್ದೀರಾ, ಈ ಈ ಏನೋ ಬೇಕು ಬೇಕು ಅನ್ನೋದನ್ನು ಹೈಯರ್ ಪರ್ಪಸ್ಗೆ ಯೂಸ್ ಮಾಡು ಅಂತಿದ್ದಾರೆ. ಅಂದರೆ ನಿಷ್ಕಲ್ಮಶವಾಗಿ ಬೇರೆಯವ್ರಿಗೆ ಹೆಲ್ಪ್ ಮಾಡು ಅಂತ ಹೇಳ್ತಾ ಇದ್ದಾರಪ್ಪ, ಓಕೆನಾ? Act with selfless intent. Selfless ಅಂದರೆ ಏನು? ಸೆಲ್ಫಿಶ್ನೆಸ್ ಬಂತು ಅಲ್ಲಿಗೆ ಅಲ್ವಾ? ಅತಿ ಆಸೆ ಪಡೋಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ. ಯಾರಿಗೆ ನೋಡಿ. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡಿ. Okay, thank you.